ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಟಾಪ್ ಹೀರೋಯಿನ್ಗಳಾಗಿ ಮೆರೆದ ಒಂದಿಷ್ಟು ನಟಿಯರ ಬದುಕನ್ನ ನೋಡ್ತಾ ಹೋದ್ರೆ ನಿಜಕ್ಕೂ ಅಚ್ಚರಿಯಾಗುತ್ತೆ. ಇವರ ಬದುಕಲ್ಲಿ ಹೀಗೆಲ್ಲ ಆಗಿದೆಯಾ ಅನ್ನೋ ನೋವು ಕಾಡೋದಕ್ಕೆ ಶುರುವಾಗುತ್ತೆ. ನಮ್ಮುಂದೆ ನಗ್ತಾ ನಗ್ತಾ ನಟನೆ ಮಾಡೋ ಈ ನಟಿಯರ ಬದುಕಲ್ಲಿ ಇಂಥ ಕರಾಳ ಕಥೆ ಇದೆಯಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಅಂಥವರಲ್ಲಿ ಹಲವರಿದ್ದಾರೆ. ವರ್ಷದ ಹಿಂದಷ್ಟೇ ನಿಧನರಾದ ನಟಿ ಅಪರ್ಣಾ ಬಗ್ಗೆ ನಿಮಗೆ ನಮ್ಮ ಮೀಡಿಯಾ ಹೌಸ್ ಕನ್ನಡದಲ್ಲೇ ಒಂದಿಷ್ಟು ಮಾಹಿತಿ ಕೊಟ್ಟಿದ್ವಿ. ಅಪರ್ಣಾ ಅವರ ಅಮೆರಿಕ ಗಂಡ ಏನೆಲ್ಲ ಹಿಂಸೆ ಕೊಟ್ಟಿದ್ದ ಅನ್ನೋದನ್ನು ಹೇಳಿದ್ವಿ. ಈಗ ಹಿರಿಯ ನಟಿ ಸುಧಾರಾಣಿ ಬದುಕಲ್ಲಿ ನಡೆದ ಘನಘೋರ ಘಟನೆ ಬಗ್ಗೆ ಹೇಳ್ತಾ ಹೋಗ್ತೀವಿ. ಕನ್ನಡ ಸಿನಿಮಾ ರಂಗದಲ್ಲಿ ಟಾಪ್ ನಟಿಯಾಗಿ ಮೆರೆದಾಡಿದ ನಟಿ ಸುಧಾರಾಣಿ ಅನುಭವಿಸಿದ್ದು ಮಾತ್ರ ಅಕ್ಷರಶಃ ನರಕ. ಗಂಡ ಅನ್ಸ್ಕೊಂಡವನು ಒಂದೇ ಒಂದು ದಿನವೂ ಪತ್ನಿ ಜೊತೆ ಖುಷಿ ಖುಷಿಯಾಗಿ ಸಂಸಾರ ನಡೆಸಲಿಲ್ಲ. ಹೆಂಡತಿಯನ್ನ ಕೊಲ್ಲೋದಕ್ಕೆ ಪ್ಲಾನ್ ರೆಡಿ ಮಾಡ್ಕೊಂಡಿದ್ದ. ಹಾಗಾದ್ರೆ ನಟಿ ಸುಧಾರಾಣಿಯ ಅಮೆರಿಕ ಗಂಡ ಯಾರು, ಪತ್ನಿ ಮೇಲೆ ಅದ್ಯಾಕಿಷ್ಟು ಸಿಟ್ಟಿತ್ತು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಒಂದು ಕಾಲದಲ್ಲಿ ಕನ್ನಡ ಸಿನಿಮಾ ರಂಗವನ್ನ ಆಳಿದ್ದ ಖ್ಯಾತ ನಟಿ ಸುಧಾರಾಣಿ ಇದೀಗ ಕಿರುತೆರೆ ಮೂಲಕ ಮತ್ತೆ ಜನರಿಗೆ ಹತ್ತಿರ ಆಗಿದ್ದಾರೆ. ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳೋ ಮೂಲಕ ಅಭಿಮಾನಿಗಳಿಗೆ ಮನೋರಂಜನೆ ನೀಡುತ್ತಿದ್ದಾರೆ. ಕನ್ನಡದ ಮೇರು ನಟಿಯಾಗಿ ಮನೆ ಮಾತಾಗಿರೋ ಸುಧಾರಾಣಿ ಬಗ್ಗೆ ಬಹುತೇಕರಿಗೆ ಗೊತ್ತಿರದ ಒಂದಿಷ್ಟು ಕುತೂಹಲಕಾರಿ ವಿಷಯ ಇದೆ. ಕುತೂಹಲಕಾರಿ ಅನ್ನೋದಕ್ಕಿಂತ ದುರಂತ ಕಥೆ ಅಂದ್ರೆ ಸರಿಯಾಗಿ ಸೂಟ್ ಆಗಬಹುದು. ನಟಿ ಸುಧಾರಾಣಿ ತುಂಬಾನೇ ಸಂಪ್ರದಾಯಸ್ಥ ಕುಟುಂಬದಲ್ಲಿ ಹುಟ್ಟಿ ಬಂದವರು. ಹೀಗಾಗಿಯೇ ಅವರ ಅಮ್ಮ ಮೊದಲೇ ಹೇಳ್ಬಿಟ್ಟಿದ್ರು, ನೀನು ಸಿನಿಮಾ ಗಿನಿಮಾ ಅಂತ ಮಾಡೋದೆಲ್ಲ ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷದ ವಯಸ್ಸಿನವರೆಗೆ ಮಾತ್ರ, ಆಮೇಲೆ ಸಿನಿಮಾ ಬೇಡ ಅಂತ, ಲೈಫಲ್ಲಿ ಸೆಟಲ್ ಆಗಬೇಕು, ಮದುವೆ ಮಾಡಿಕೊಂಡು ನಿನ್ನ ಜೀವನ ರೂಪಿಸ್ಕೊಳ್ಬೇಕು ಅಂತಿದ್ರು. ಹೀಗಾಗಿಯೇ ತುಂಬ ಚಿಕ್ಕ ವಯಸ್ಸಲ್ಲೇ ಹಸೆಮಣೆ ಏರಿದವರು ನಟಿ ಸುಧಾರಾಣಿ. ಆತ್ಮೀಯರೇ, ನಟಿ ಸುಧಾರಾಣಿಯನ್ನ ಅಮೇರಿಕಾದಲ್ಲಿರೋ ಹುಡುಗನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಮಗಳು ಇನ್ಮೇಲೆ ಸುಖವಾಗಿರ್ತಾಳೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಸುಧಾರಾಣಿ ಗಂಡನ ಜೊತೆ ಗೊತ್ತಿಲ್ಲದ ದೇಶಕ್ಕೆ ಹೋದಾಗ ಅಲ್ಲಿ ಹೊಂದ್ಕೊಳ್ಳೋದು ತುಂಬಾ ಕಷ್ಟ ಆಯ್ತು. ಯಾಕಂದ್ರೆ ಇಲ್ಲಿದ್ದಾಗ ತುಂಬಾ ಪ್ರೊಟೆಕ್ಟಿವ್ ಆಗಿದ್ರು. ಚಿಕ್ಕವಳು ಅಂತ ಎಲ್ಲಿಗೂ ಕಳಿಸ್ತಾ ಇರ್ಲಿಲ್ಲ. ಬೇರೆಯವರ ಜೊತೆ ವ್ಯವಹಾರ ಮಾಡೋದು ಹೇಗೆ, ಬ್ಯಾಂಕ್ ವ್ಯವಹಾರ ಅಂತೂ ಮೊದಲೇ ಗೊತ್ತಿರ್ಲಿಲ್ಲ. ಏನಿದ್ರೂ ಮನೆ, ಶೂಟಿಂಗ್ ಇವೆರಡೇ ಇವರ ಜೀವನ ಆಗಿತ್ತು. ಆದ್ರೆ ಅಮೇರಿಕಾದಲ್ಲಿ ಎಲ್ಲ ಕೆಲಸವನ್ನ ಇವರೇ ಮಾಡ್ಕೋಬೇಕು. ಆರಂಭದಲ್ಲಿ ತುಂಬಾನೇ ಕಷ್ಟಪಡ್ತಾರೆ, ಆಮೇಲೆ ಬೇಗ ಬೇಗ ಎಲ್ಲ ಕೆಲಸ ಕಲ್ತ್ಕೊಳ್ತಾರೆ. ಇದೊಂಥರ ಸುಧಾರಾಣಿ ಬದುಕಲ್ಲಿ ಬಹಳ ದೊಡ್ಡ ಬದಲಾವಣೆ.
ಯಾರೂ ಇಲ್ಲದೆಯೂ ಒಬ್ಬಂಟಿಯಾಗಿ ಬದುಕಬಲ್ಲೆ ಅನ್ನೋ ಮನಸ್ಥೈರ್ಯವನ್ನ ತುಂಬಿತ್ತು. ಆತ್ಮೀಯರೇ, ಅಮೆರಿಕ ಅಳಿಯ ಅಂತ ಮದುವೆ ಮಾಡಿಕೊಟ್ಟ ಸುಧಾರಾಣಿ ಹೆತ್ತವರಿಗೆ ಆರೇ ತಿಂಗಳಲ್ಲಿ ಅಳಿಯನ ಅಸಲಿ ಮುಖ ಗೊತ್ತಾಗಿತ್ತು. ಇವನೊಬ್ಬ ಪರಮ ಪಾಪಿ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ರು. ಆದರೆ ಮಗಳನ್ನ ಅಷ್ಟು ಈಸಿಯಾಗಿ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಇರಲಿಲ್ಲ. ಸುಧಾರಾಣಿ ನಿತ್ಯವೂ ಚಿತ್ರಹಿಂಸೆ ಅನುಭವಿಸ್ತಿದ್ರು. ಕುಂತಲ್ಲಿ ನಿಂತಲ್ಲಿ ಗಂಡ ಅನ್ಸ್ಕೊಂಡವನು ನರಕ ತೋರಿಸ್ತಿದ್ದ. ಒಂದ್ ಹೊತ್ತು ಊಟಕ್ಕೂ ಪರದಾಡೋ ಪರಿಸ್ಥಿತಿಗೆ ಬರ್ತಾರೆ. ಆದ್ರೆ ಎಲ್ಲವನ್ನ ಸಹಿಸ್ಕೊಂಡ್ರು. ಒಂದೇ ಸಾರಿಗೆ ಎಲ್ಲವನ್ನ ಬಿಟ್ಟು ಬಿಡಬಾರ್ದು, ಮುಂದೆ ಹೊಂದಾಣಿಕೆ ಆಗಬಹುದು ಅನ್ನೋ ಆಸೆ ಕಣ್ಗಳಲ್ಲೇ ಕಾಯ್ತಾ ಇದ್ರು ನಟಿ ಸುಧಾರಾಣಿ. ಇವರ ಫ್ಯಾಮಿಲಿ ಕೂಡ ಮಧ್ಯಸ್ಥಿಕೆ ವಹಿಸಿ ಮಗಳ ಸಂಸಾರ ಸರಿ ಮಾಡೋ ಪ್ರಯತ್ನ ಮಾಡಿದ್ರು. ಆದ್ರೆ ಅದ್ಯಾವುದೂ ಸಾಧ್ಯ ಆಗೋದೇ ಇಲ್ಲ. ಸುಧಾರಾಣಿಯನ್ನ ಕೊಲ್ಲೋದಕ್ಕೆ ಸ್ಲೋ ಪಾಯ್ಸನ್ ಸಹ ಕೊಡೋ ಪ್ಲಾನ್ ಮಾಡಿದ್ದನಂತೆ. ಆತ್ಮೀಯರೇ, ನಟಿ ಸುಧಾರಾಣಿ ಈತನ ಜೊತೆ ಬದುಕಿದ್ರೆ ಸತ್ತೇ ಹೋಗ್ತೀನೇನೋ ಅಂತ ಕೊನೆಗೆ ಪಾರ್ವತಮ್ಮ ಅವರ ಸಹಾಯದಿಂದ ಹೇಗೋ ಅಮೇರಿಕಾದಿಂದ ಬದುಕಿ ಬರ್ತಾರೆ. ಈತನಿಂದ ಡಿವೋರ್ಸ್ ಪಡೆದ್ಮೇಲೆ ಭಯ ಕಾಡೋದಕ್ಕೆ ಶುರುವಾಯಿತು. ನನ್ನದಿನ್ನೂ ಚಿಕ್ಕ ವಯಸ್ಸು, ಇಷ್ಟು ಬೇಗ ಡಿವೋರ್ಸ್ ಅಂದಾಗ ಆತಂಕ ಶುರುವಾಯಿತು. ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಇರುವಾಗಲೇ ಮದುವೆ ಮಾಡಿಕೊಂಡು ಅಮೇರಿಕಾಗೆ ಹೋಗಿದ್ರು. ಇತ್ತ ವಿದ್ಯಾಭ್ಯಾಸವೂ ಕಂಪ್ಲೀಟ್ ಆಗಿರಲಿಲ್ಲ. ಮುಂದೆ ನನ್ನ ಜೀವನ ಹೇಗೋ ಅಂದ್ಕೊಂಡಾಗ ನಂಬಿದ ದೇವರು ಕೈ ಬಿಡಲಿಲ್ಲ. ಮತ್ತೆ ಹೀರೋಯಿನ್ ಆಗೇ ಬಣ್ಣದ ಲೋಕಕ್ಕೆ ಕಾಲಿಟ್ರು. ಹತ್ತಾರು ಸೂಪರ್ ಹಿಟ್ ಸಿನಿಮಾ ಕೊಟ್ರು. ಬಳಿಕ ಮತ್ತೊಂದು ಮದುವೆಯಾಗಿ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಇವತ್ತು ದೇವ್ರಂತ ಗಂಡ ಸಿಕ್ಕಿದ್ದಾರೆ, ಮುದ್ದಾದ ಮಗಳು ಇದ್ದಾರೆ, ಕಿರುತೆರೆಯಲ್ಲೂ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಇನ್ನೇನ್ ಬೇಕಲ್ವಾ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.